ಆಕಿ ಹೆಣ್ಮಗಳು ಹಿಂಗೆ ತಿರ್ಗಾಡ್ತಾಳ ಅಂತೀನ. ಅಲ್ಲ, ಗಂಡ ಸತ್ರ ಏನಾಯ್ತು? ಏನು ವಿಚಾರ ಮಾಡ್ಕೊಂತ ಅಡ್ಡಾಡಿದ್ರೆ ಏನು ಬರ್ತಾನ ಆ ಗಂಡ ಹೊಳ್ಳಿ? ಕರೆಯವ್ರಪ್ಪ ಯಪ್ಪ, ಯಾವಾಗ ಗಂಡ ಸತ್ತಾನ ಸತ್ತಾನ ಹೆಣ್ಮಗಳು ಒಂದ್ ನಮೂನಿನ ಆಗಿಬಿಟ್ಟಾಳ. ಸುಮ್ಮನೆ ನಾನು ಅರ್ಜಿ ಹಾಕ್ಲೇನು ಒಂದು? ನಾ ಎಲ್ಲ ಅರ್ಜಿ ಹಾಕ್ಬೇಕಂತ ತುದಿಗಾಲ ಮೇಲೆ ನಿಂತೀನಿ. ಆದ್ರೆ ಈ ಪರ್ಸನಾಲಿಟಿ ಫಿಗರ್ ನೋಡಿ ಆಗ್ತಾಳೋ ಇಲ್ಲೋ ಅಂತೀನಿ.
ಪಾಪ ಸಾವ್ಕಾರ್ತಿ ತಲೆ ಕೆಟ್ಟು ಬಿಟ್ಟೈತಿ ನೋಡಿ. ಪಾಪ ಆಕೀರಿ ಏನು ಮಾಡ್ಬೇಕ್ರಿ, ಸಣ್ಣ ವಯಸ್ಸಿನಾಗ ಗಂಡ ತೀರ್ಕೊಂಡ್ಬಿಟ್ಟ, ಹಿಂಗಾಗಿ ಹುಚ್ಚಿಡ್ದದ. ದೊಡ್ಡ ಬಾರ್ದಾನಿ ಹೆಂಗೆ ಕಂಟ್ರೋಲ್ ಮಾಡ್ಬೇಕು ಅನ್ನೋದು ಚಿಂತೆ ಆಗಿಬಿಟ್ಟದ ಆಕಿಗೆ. ನಾ ಎಲ್ಲ ಅವನವನ ರೆಡಿನೇ ಇದೀನಿ ಕರೆ, ಈ ಕೆಲಸ ಅವ್ರ ಮನೆಗೆ ಮಾಡ್ತೀವಿ, ಆಕಿ ಹೆಂಗೆ ಒಪ್ಕೋತಾಳ ನನ್ನ? ಈ ಮಗಾರೇ ಇವ ಕಸ ಹುಡುಕೋತ ಬಾರಿಗೆ ತೊಂದು ಬೆನ್ನೆ ಹತ್ಯಾನ. ಇವ್ನು ನೋಡಿದ್ರು ನಮಗೊಂದು ಜರ ಸಂಶಯನೇ ಬರ್ಲಾತದ. ಪಾಪ ಸಾವ್ಕಾರ್ತಿ ಮಾರಿ ಸಣ್ಣ ಮಾಡ್ಯಾಳ, ಹೋಗಿ ಮಾತಾಡ್ಸ್ರಿ ಬರ್ಲಿನ, ಪಾಪ ಸಮಾಧಾನ ಮಾಡಿ ಬರ್ತಾನೆ ಆಕಿ ಹೋಗಿ.
ಮಾಲಕ್ತೇರಿ ಕಟದ ಗೊಂಬೆಗಳ ಗಂಡ ಸಾತ್ನ ಹಿಡಿದು ಅವನು ನಾಯಿ ಕುಣ್ಣಿ ಹಂಗ ಆಲತ್ತಾಳ. ಎಲ್ಲೇರಿ ಒಂದು ವಾರ ನೋಡಿ ಮಾಡ್ಲಿ ಕೊಡ್ಲಿ ನೀತಿಗೆ ಒಟ್ಟ ನನಗೆ ತಳಮಳ ಆತದ. ನಾನು ಕಾಲು ಕೆದರ್ಲತ್ತೀನಿ. ಇವ್ ಇಬ್ರು ಮಕ್ಕಳಂತರು ಇವ್ರು ಬೆನ್ನಿ ಹಚ್ಚಾರ. ಅದ್ರದೇನು ಬಿಡು, ಅದು ವಯಸ್ಸಾಗ್ಯದ. ಈ ಮಗನ ಮ್ಯಾಗೆ ಒಂದು ಕಣ್ಣು ಇಡಬೇಕು. ಯಾಕಂದ್ರೆ ಈ ಮಗ ಎಲ್ಲಿ ಬೇಕಾದಲ್ಲಿ ಹೋದ್ರು ಕ್ಯಾರಿಟ್ ಹಂಗೆ ಮಾಡ್ತಾನ. ಅವನನ್ನ ಎಲ್ಲಿಗೆ ಹತ್ತ ಹತ್ತದ. ಈ ಮಕ್ಕಳ ಮ್ಯಾಗ ಒಂದು ಕಣ್ಣು ಇಡ್ಬೇಕು ಹಂಗೇನ.
ಇದು ರೀ ಸ್ವಲ್ಪ ಏನಾರೇ ಊಟ ಅದು ಮಾಡ್ರಲ್ಲ, ಹಂಗ ಎಷ್ಟು ದಿನ ಆತ್ ಕುಂದ್ರ ಅವರು?
ಏನ್ ತಿನ್ನೋದ್ ಬಿಡ ಶಂಕ್ರಪ್ಪ, ಚಿಂತಿನ ಹೆಚ್ಚಾಗೈತಿ.
ಏ ಏನು ಹುಚ್ಚದಿರಿ ನೀವು? ಅಲ್ರಿ ಹಿಂಗೆ ಚಿಂತೆ ಮಾಡ್ಕೋತ ಕೂತ್ರೆ ಹೆಂಗ್ರಿ? ಅಲ್ರಿ ಇಂಥ ದೊಡ್ಡ ಮನಿ ಇಟ್ ಇಂಥ ಹೊಲ ಇದೆಲ್ಲ ನೋಡ್ಕೊಳ್ಳೋರು ಯಾರ್ರಿ? ನೀವೇ ಹಿಂಗೆ ಚಿಂತೆ ಕೂತ್ರಿ ಅಂದ್ರ
ಆಸ್ತಿ ಅಂತಸ್ತಿ ತಗೊಂಡ್ ಏನ್ ಮಾಡೋದು? ನಮ್ ಮನೆಯವರೇ ಹೋಗ್ಯಾರ.
ಹೋಗಲ್ಯಾಕ ಬಿಡ್ರಿ, ತೀರ್ಕೊಂಡು ಮನುಷ್ಯ ಏನು ಹೊಳ್ಳಿ ಬರ್ತಾನೆ ಏನ್ರಿ ಚಿಂತೆ ಮಾಡ್ಕೋತ ಕೂತ್ರ? ನೀವು ಒಂದು ಕೆಲಸ ಮಾಡ್ರಿ, ನೀವು ನಮಗ ವಾರ ವಾರ ಹಿಂಗೆ ಹಚ್ಚಿ ಬಿಡಿಸೋದು ಹಿಂಗೆ ಗಾಮ್ ಆಗೋದಿಲ್ರಿ. ನೀವು ನನಗೆ ಫಿಕ್ಸ್ ಇಟ್ಕೋತೀನಿ ಅಂದ್ರೆ ಇದೆಲ್ಲ ನಾನೇ ನೋಡ್ಕೋತೀನಿ ನೋಡ್ರಿ.
ಹಾ, ಏನಂದಿ?
ಏ ತಪ್ಪು ತಿಳ್ಕೊಬೇಡ್ರಿ, ನಾ ಕೆಲ್ಸದ ಹೇಳತ್ತೀನಿ ರೀ. ಅದು 3 ದಿನ ಹಚ್ಚೋದು 3 ದಿನ ಬಿಡಿಸೋದು ನಿಮಗೂ ಗಾವಲ್ಲ, ಈ ಕಡೆ ನನಗೂ ಗಾವಲ್ರಿ. ಇಟ್ಕೊಳ್ಳೋದು ಇಟ್ಕೋತೀರಿ, ಒಂದು ಫಿಕ್ಸ್ ಇಟ್ಕೊಂಡ್ಬಿಟ್ರಿ ಅಂದ್ರ ನಾನು ನಿಮ್ಮನ್ನ ಬಿಟ್ಟು ಎಲ್ಲಿ ಹೋಗೋದೇ ಇಲ್ರಿ.
ನಿಮ್ದು ಏನೇ ಇದ್ರು ನಾನೇ ನೋಡ್ಕೋತೀನಿ ರೀ. ನೀವು ಹೊಟ್ಟೆ ತಲೆ ಕೆಡಿಸ್ಕೋಬೇಡ್ರಿ. ನೀವು ಪಾಪ ನಿಮ್ಮ ಮಾರಿ ನೋಡಿ ನನಗೆ ಯಾಕಾಡ್ರಿ ಅನ್ಸಾತೈತ್ರಿ. ಮಧ್ಯಾಹ್ನ ಊಟಕ್ಕೆ ಬಿಟ್ಟಾಗ ನಮ್ಗೆ ಹೊಟ್ಟೆಗೆ ಊಟ ಹೋಗೋದ್ರಿ. ಪಾಪ ಮಾಲಕ್ನೂ ನೆಪಾಕೈತಿ, ಈ ಕಡೆ ನಿಮ್ದು ನೆಪಾಕೈತಿ. ಹಿಂಗಾಗಿ ಹೊಟ್ಯಾಗ ಖಾರ ಕಲಸ್ದಂಗ ಆಗಾಕತೈತ್ರಿ. ನೀವಿಟ್ಟು ಸಣ್ಣ ಮಕ ಮಾಡೋದು ನಮಗೆ ಸರಿ ಅನಿಸೋದ್ರಿ. ನೀವು ಸುಮ್ಮ ಒಂದ್ ಜರ ನಕ್ಕೋತ ಆಡ್ಕೋತಿದ್ರ ನಾವು ಖುಷಿಯಾಗಿರ್ತೇವ್ರಿ, ಹೊಲ್ದಾಗ ಕೆಲಸ ಆಕೈತಿ, ಹೌದಿಲ್ರಿ?
ನಮ್ ಮನೆಯವ್ರು ತೀರ್ಕೊಂಡಾಗಿಂದ ನನ್ ನಗು ಅನ್ನೋದೇ ಹೋಗ್ಬಿಟ್ಟೈತ್ ನೋಡ್ರಿ.
ಏ ನಗಬೇಕ್ರಿ, ಮನುಷ್ಯ ನಕ್ಕೋತಿದ್ರ ಚಲೋ ರೀ. ಹಿಂಗ್ ಮಾರಿ ಉಬ್ಬಿಸ್ಕೋತ ಕೂತ್ರ ಹೆಂಗ್ರಿ?
ಏ ಹುಚ್ಚು ನನ್ನ ಮಗನ, ರಾಂಡಿ ಮುಂಡಿಗೆ ಹೆಂಗ ನಗಿಸ್ಬೇಕು ಅನ್ನೋದು ನನಗ ಅನುಭವ ಐತೆ, ನಿನಗೇನ್ ಅನುಭವ ಐತೆ ಮಗನ?
ನಾ ಅವ್ರಿಗೆ ಸಮಾಧಾನ ಮಾಡ್ಲಾಕ್ ಬಂದೀನಿ,
ಏನ್ ಸಮಾಧಾನ ಮಾಡ್ತಿಲ್ಲ ಪಾಪ ಹೆಣ್ಮಕ್ಳ ಮಗ ಒಂದ್ ನಮೂನಿ ನೋಡು ಹೆಂಗಾಗ್ಯಾಳ, ಜಡ್ಡು ಬಂದು ಕೋಳಿ ಆದಂಗಾಗ್ಯಾಳ.
ಅದಕ್ಕೆ ಹೇಳಕ್ ಬಂದಿನ.
ಏನ್ ಹೇಳ್ತೀರಿ? ವಯಸ್ಸಿನ ಹುಡುಗ ನಿನ್ ಮಾತು ಕೇಳ್ತಾರ? ಹಿರೇ ಮನುಷ್ಯನ ವಯಸ್ಸು ಆದವ, ನಾ ಹೇಳ್ಬೇಕು, ನೀ ಏನ್ ಹೇಳ್ತೀರಿ ಹೇಳ. ಅಲ್ಲೇನ್ ಕೆಲಸ ಬಿಟ್ಕೊಂಡು ಇಲ್ಲಿ ಬಂದಿದಿ? ನಡಿ.
ನೀ ಯಾಕೆ ಬಂದಿ ಅನ್ನೋದು ನನಗೆ ಗೊತ್ತಾಗೈತೆ ಹೇಳ.
ಹಾ,
ಹಾ, ಬುದ್ಧಿ ಮಾತು ಹೇಳ ಅವ.
ಎಲ್ಲ ಹೇಳ್ತೀನಿ ಹೇಳ.
ನಗಸ್ ನಗಸ್ ನೋಡೋಣ ಹೆಂಗ ನಗಸ್ತಿ.
ಎಲ್ಲ ಸುದ್ದಿ ಮಾಡೇ ಬಂದಿನ್ರಿ ನಾ. ಎಲ್ಲಾ ಕಡೆ ಕಸ ಹೊಡೆದಿನ್ರಿ ನೋಡ್ರಿ ಹೆಂಗ್ ಕಾಣುತ್ತ ಅಂಗಳ. ಅವನ್ ಮಾತ್ ಕೇಳಬ್ಯಾಡ್ರಿ, ಹುಚ್ಚ ನನ್ ಮಗ ಅದಾನವ. ನನ್ ಮಾತ್ ಕೇಳ್ಕೊಂತೀರಿ, ಯಾಕೆ ಹಿಂಗಾಗಿರಿ ನೀವು? ಗಂಡ ಸತ್ತಿದ್ದಕ್ಕ. ಅಯ್ಯೋ, ನೀವು ನೋಡಿದ್ರೆ ನನಗೂ ಒಂದ್ ನಮೂನಿ ಅಯ್ಯೋ ಅನಿಸ್ತದ್ರಿ. ಮಾಲಕರು ಬಾಳ ಚಲೋ ಇದ್ರಿ. ಪಂಚಮ್ಯಾಗ ಮಾಲಕರು ಉಂಡಿ ಮಾಡಿ ತಿನ್ನಿಸ್ತಿದ್ರು. ಏನ್ ಮಾಡುದು, ಉಂಡಿ ಹೋಗಿ ಕೈಯಾಗಿ ಹಂಡಿ ಹಿಡ್ಕೊಂಡಂಗಾಗಿ ನಮ್ಮ ಮನೆ ಬರ. ನೀವು ಚಿಂತೆ ಮಾಡ್ಬೇಡ್ರಿ, ಅಪ್ಪರ ಸಾಯಾಗ ಹೇಳೇ ಸತ್ತಾರ. ನೋಡಪ್ಪ, ನಾ ಹೋಗೋದಿನಿ, ನೀನೇ ಜರ ಯೋಗಕ್ಷೇಮ ನೋಡ್ಕೊಂತೀರೋ ಅಂತ ಹೇಳ್ಯಾರ. ನಾ ಇರ್ತೀನಿ, ನೀವ್ಯಾಕೆ ಚಿಂತೆ ಮಾಡ್ತೀರಿ? ನಿಮ್ಮ ಜವಾಬ್ದಾರಿ ನನಗ ಒಪ್ಸ್ಯಾರಿ. ಮತ್ತೆ ನಾಳೆಯಿಂದ ನಾ ಮನೆಗೆ ಹೋಗಂಗಿಲ್ರಿ, ಇಲ್ಲೇ ನಿಮ್ ಮನ್ಯಾಗ ನಿಮ್ಮ ಹತ್ರನ ಮಕ್ಕೊಂತೇನ್ರಿ ನಾ.
ಹಾ, ನನ್ನ ಮಗ್ಲಾಕ.
ಮಾಲಕ್ರು ಹೇಳೇ ಸತ್ತಾರ್ರಿ, ಅಕ್ಕಿ ಅಂಜುತ್ತಾಳಪ್ಪ, ಅಂಜಲಾರ್ದಂಗ ನೋಡ್ಕೊಂಡ್ರು ಅಲ್ಲೇ ಮಗ್ಲ ಮಕ್ಕೊಂಡಿರು ಅಂತ ಅವ್ರ ಸಾಯಿ ಮುಂದೆ ಹೇಳ್ಯಾರ ಅಂತ ಅಂದೇನ್ರಿ. ನಾ ಏನ್ ಮಗ್ಳು ಬಂದು ಮಕ್ಕೊಂಡಿನೇನ್ರಿ?
ಬಾ, ಹಾಸ್ ಕೊಡ್ತೀನಿ ಮಕ್ಕೊಳಕತ್ತಿ.
ಈಗ ಬ್ಯಾಡ್ರಿ, ಇನ್ನೊಂದ್ ಜರ ಕೆಲಸ ಐತೆ, ಹೊತ್ತು ಮುಳುಗಿಂದನ ಬರ್ತೀನಿ ಮಕ್ಕೊಳ್ಳೋಣಂತ್ರಿ.
ಹಾ, ಕೆಲ್ಸ ಮುಗಿಸ್ ಬಾ, ಹಾಸ್ ಕೊಡ್ತೀನಿ ಮಕ್ಕೊಳಕತ್ತಿ. ಎದ್ದ ಹೋಗ.
ಏನೋ ಯಪ್ಪೋ, ನನ್ನ ನಶೀಬು ತೆರೆ ಹಂಗ ಕಾಣುತ್ತ. ಸಂಜೆ ಮುಂದೆ ಯಾವಾಗ ಬಾ ಅಂದಾರ, ಹಾಸಿಗೆನು ಅಂದಾರ.
ಇದು ರೀ ತೆಲುಗುಂಬು ಹೆಚ್ಚು ಕಮ್ಮ ಅದಾವೇನು ಏನು ಬರಾಗ ತೊಗೊಂಬರಂದ್ರಿ.
ಏಯ್ ಹೋತೇನಿಲ್ಲ.
ಈಗ ಯಾಕೋ ಶೆಟ್ಟಿಗೆ ಬಂದಂಗ ಕಾಣ್ತಾಳ. ಒತ್ತು ಮುಳುಗಿಂದ ರಂಸಾಕ್ ಬರ್ತದ.
ಏನಪ್ಪ ಹುಡುಪಿಲ್ ಹೆಂಗ್ ಬರ್ಲತ್ತಿದ್ದಲ್ಲ?
ಇನ್ ಮೇಲೆ ನನಗ ಲಾಟ್ರಿ ಲಾಟ್ರಿ ಯಾರದ.
ಲಾಟ್ರಿ
ಇನ್ ಮೇಲೆ ಈ ಆಸ್ತಿ ಎಲ್ಲ ನನಗ ನನಗ.
ಆಸ್ತಿಯ ಮಗನ ವಾರ ಚಂದಾಗಿ ಪಗಾರ ತಗೋ ಪಗಾರ.
ಹಾ ಏ ಐತೇನ್ ನನಗ ನಿನಗ ಜಿದ್ದ?
ಜಿದ್ದ?
ಹಾ
ಏ ಶಂಕರ ಈ ಬರ್ಲಿ ಬೈ.
ಅವನ್ ಯಾಕ ಕರ್ದಿ?
ಏನಾಯ್ತು?
ಜಿದ್ದ ಕಟ್ಲತ್ತೇನ್ ಜಿದ್ದ?
ಎದ್ರದ
ಸಂಜೆ ಮುಂದ್ ಇವತ್ತ.
ಅಬ್ಬಾ, ಸಂಜೆ ಮುಂದೆ ಮಂಗಳಾರತಿ ಆಗಿರ್ಬೇಕು, ಅದಕ್ಕೆ ನಡ್ಸ್ಯಾಳಿಕೆ ಹಿಂಗ.
ಯಾರು ಹೇಳ್ತಾರ ಸಂಜೆ ಮುಂದ್ ಬಾ ಆಸೆ ಕೊಡ್ತೀನಿ ಅಂತಾರ.
ಇವ
ಅದು ಹೋಲಿ ಬಿಡು ಒಲೆ, ಜಿದ್ದು ಕಟ್ಲತ್ತೇನ್ ಜಿದ್ದ?
ಜಿದ್ದು ಕಟ್ಟತಿ
ಅಯ್ಯೋ ಇನ್ ಮೇಲೆ ನಾನೇ ಮಾಲಕ.
ಸತ್ರನು ಆಗುದಿಲ್ಲ, ಹೊಯ್ಕೋ ಕೂತ್ನಿ ಇಲ್ಲೇ. ಜಿದ್ದು ಕಟ್ತಾನಂತ ಜಿಗದ್ಯಾಡಿ ಜಿದ್ದು ಕಟ್ಟಿದ್ರು ನಿನ್ ಕೆಲಸ ಆಗುದಿಲ್ಲ. ಮುದೋಡೆ ಹಳೆ ಮುದೋಡೆ ಹರಿಯದ ಹೆಣ್ಮಗಳು ಅದಾಳ, ಗಿನಿ ಅಂತ ಹುಡುಗಿ ಅದ, ನಿನಗ ಸಂಜೆ ಮುಂದೆ ಬಾ ಅಂದ್ರ ಆಕಿ
ಮಗನ ಆ ಗಿಣಿ ನನಗೆ ಏನ್ ಹೇಳ್ಯದ ಗೊತ್ತಾರ?
ಏನ್ ಹೇಳ?
ಸಂಜೆ ಮುಂದ್ ಬಾ ಆಸೆ ಕೊಡ್ತೀನಿ ಮಕ್ಕೊಳಕತ್ತಿ ಅಂತ ಹೇಳ್ಯದ.
ಮಗ ಕೆಲಸ ಮಾಡ್ಕೊತ್ನಾಗ ಮುಕ್ಕೊಂದ ನೀವ ಕನಸು ಬಿದ್ದದ.
ಕನಸು ಬಿದ್ದದ, ಕನಸು ಇವಂಗ.
ಸರಿ ಅಲ್ಲೇ ನಿಮ್ ಜೋಡಿ ಏನ್ ಮಾತು ಕನಸಲ್ಲಲೇ ನಂದು ನನಸು.
ಅಲ್ಲ, ನೀ ಎಟ್ ಜಿಗದ್ಯಾಡಿ ಜಿದ್ದು ಕಟ್ಟಿದ್ರು ಕೆಲಸ ಆಗುದಿಲ್ಲ, ನಡಿ ನೀಲಿ.
ನೋಡಲೇ ಲೇ ನಾನು ಜೋಡಿ ಜಿದ್ದಕ್ ಬೀಳ್ಬ್ಯಾಡ್ರಿ. ಇನ್ ಮ್ಯಾಲೆ ಇದು ಎಲ್ಲ ನಂದ.
ಓಯ್,
ಆ ತೊಟ್ಲದಾಗ ಕುಂದಿರ್ತೀನಿ, ಅಕ್ಕಿನ ಬಂದು
ಪಕ್ಕಾ ಕನಸು ಕಂಡಾಳಿಕಿ.
ಹಾ
ಕೂಡ್ಬೇಕು.
ಎಬಡಿ ಹಳೆ ಎಬಡಿ, ಇಂಥ ಇಂಟರ್ನ್ಯಾಷನಲ್ ಫಿಗರ್ಕ ಒದ್ ಹೊರಗೆ ಹಾಕ್ಯಾಳಕಿ, ಇನ್ ನಿನಗ ತೋತಾಳ.
ಏನು ನೀನು ಜಿದ್ದು ಕಟ್ಟೋರಂಗೆ ಮಾತಾಡ್ತಿದ್ಯಲ್ಲ,
ನಿನ್ಕಿಂತ ಮೊದಲು ನಾನು ಹೋಗಿದ್ನಿ ಅಲ್ಲಿ.
ಈಗ ನಿಂದು ಆಗ್ಯದ ಕೆಲಸ?
ನಾನು ಹೋಗಿದ್ನಿ, ಇನ್ನೇನ್ ಒಂದ್ ಎರಡು ಮಾತ್ನ್ಯಾಗ ಬಗೆಹರಿಸ್ಬೇಕು ಅನ್ನೋದ್ರಾಗ ಈ ಮಗ ಬಂದ ಬಿಟ್ಟಪ್ಪ.
ಹ್ಮ್
ಬಂದ, ಏ ರಾಂಡೆ ಮುಂಡರಿಗೆ ಹೆಂಗ ನಗಸ್ಬೇಕು ಅನ್ನೋದು ನನಗೆ ಗೊತ್ತದ, ನೀನ್ ಕೂತಿ ನಡಿ ಹತ್ತೇಳಿ ಎಬ್ಬಿಸ್ಬಿಟ್ಟು ಸಿಟ್ಟಿಗೆರಿ ಆಕಿನ ಮುಂದೆ ಅಸಹ್ಯ ಮಾಡಿಬಿಟ್ಟು ನನಗ.
ಹ್ಮ್ ನೀ ಅಸಹ್ಯ ಆಗನ ಮತ್ತೆ ಬಂದ್ಬಿಟ್ಟಿದಿ.
ಹಾ, ಮತ್ತ ನೀ ಎಲ್ಲಿ ಹೊಂಟಿ?
ಏ ನೀರ್ ಕುಡ್ದು ಬರ್ತೀನಿ ಹೋಗಿ. ನೀರ್ ಏನು ಇಟ್ಟಿಲ್ಲ ತುಂಬಿ ಇವತ್ತು ಯಾಕ?
ನೀರಲ್ಲಿ ಅಲ್ಲೇ ಒಳಗಿರ್ಬೇಕು ನೋಡಿ ಹೋಗ.
ಅಲ್ಲೇ ಹೋಗಿ ಕುಡ್ದು ಬರ್ಲೆ.
ಹ್ಮ್.
ಏನ್ ಬಿಸಿಲಪ್ಪ. ಇದು ರೀ, ಆ ನನ್ನ ಮಕ್ಳು ಇಬ್ರು ಬಂದಿರೇನ್ರಿ?
ಹ್ಮ್, ಇಬ್ರು ಬಂದಿದ್ರು. ನೀನು ಅದೇ ಕೆಲ್ಸಕ್ಕೆ ಬಂದೇನ?
ಏ ಆ ಕೆಲ್ಸಕ್ಕಲ್ರಿ, ನನ್ನ ಕೆಲ್ಸ ಬೇರೆ ರೀ.
ಹಿಂಗ ಕುಂಡ್ರ.
ಹ್ಞೂ ರೀ.
ಏನಪ್ಪ ನಿನ್ ಕೆಲಸ?
ಆ ಇಬ್ರು ನನ್ನ ಮಕ್ಳು ಅದಾರಲ್ರಿ, ಭಾಳ ಸುಮಾರು ಅದಾರ್ರಿ. ಇಬ್ರು ನಿಮಗ ಹಾಕ್ಲತ್ತಾರ್ರಿ. ನಾ ಆತೀನಿ ನಾ ಆತೀನಿ ಅಂತ ಜಿದ್ದು ಕಟ್ಲತ್ತಾರ್ರಿ ಮಕ್ಳು ಜಿಗಿದಾಡಿ. ಆ ಮಕ್ಳಿಗೆ ನಂಬಲಕ್ ಹೋಗ್ಬೇಡ್ರಿ ನೀವು. ನಾ ಹೇಳೋದು ಕೇಳ್ರಿ ನೀವು ಸರಿಯಾಗಿ.
ಹೌದ್ ನೋಡು, ಟಗರ್ತೆಲ್ಲ ಬಂದ ಅವ ಏನಂತಾನ ಗೊತ್ತಾನ? ನನ್ ಕಾಯಂ ಇಟ್ಕೋರಿನ ಎಲ್ಲಾ ನೋಡ್ಕೋತೀನಿ ಅಂತಾನ. ಈ ಮುದೋಡೆ ಬರ್ತಾನ, ನನ್ನ ಸಾಹೇಬ್ರು ಹೇಳ್ಸತ್ತಾರ, ನಾನ್ ನಿಮ್ ಜೋಡಿನೇ ಮಕ್ಕೋತೀನಿ ಅಂತಾನ. ಇವ್ರಿಬ್ಬರು ನೋಡಿದ್ರ ನನ್ಗೆ ಯಾಕೋ ಸಂಶಯ ಬರಾತೈತಿ.
ಸಂಶಯ ಬರ್ಲಾರ್ದೆ ಏನ್ ಮಾಡ್ತದ್ರಿ? ಅದೇ ಹೇಳಕ್ಕೆ ಬಂದಿ ನೋಡ್ರಿ. ಆ ಮುದೋಡೆ ನಿಮ್ಗೆ ಎಬ್ಸ್ತೀನಿ ಅತ್ತನ್ರಿ, ಅವನಿಗೇನ್ ಎಬ್ಸದಾತದ್ರಿ? ಇನ್ನ ಟಗರ್ ಅಂದ್ರಿ ಏನ್ರಿ ಎಬ್ಸದ್ರಿ ಎಬ್ಸ್ಬೋದವ, ಹಂಗ ಅದನ್ರಿ ಮಗವ.
ಏ ನೀ ಏನೋ ಬಂದು ಬುದ್ಧಿ ಹೇಳ್ತಾನಂತ ಅನ್ಕೊಂಡ್ರ ನೀ ಬಂದಿಲ್ಲ ಮಾಮ ಕೆಲ್ಸ ಮಾಡಾತೇನೆ.
ಏ ಮಾಮ ಕೆಲ್ಸ ಅಲ್ಲಕ್ ನಾ ಏನ್ ಮಾಡೀನ್ರಿ ಅಂತದು?
ಮತ್ತ ಟಗರ್ತೆಲ್ಲ ಪಾಡದನಂತಿಲ್ಲ, ನಿನಗೆ ಎದರ್ಲೆ ಹೊಡಿಬೇಕ?
ಇಬ್ಬರು ಹೋಗಿ ಟ್ಯಾಲಿ ಮಾಡಿ ನೋಡಿದ್ರ ಅವ ಟಗರು ಒಂದ್ ಸ್ವಲ್ಪ ಪಾಡ್ ಅಂತದ, ಅದಕ್ಕೆ ಅಂದಿನ್ರಿ. ಏನ್ ಇದ್ದಿದ್ದು ಇದ್ದಿದ್ದು ಹಂಗ ಹೇಳಿದ್ರಿ ಎದ್ದು ಬಂದ್ ಎದ್ಯಾಗ ಒದ್ದವ್ರಂಗ್ ಮಾತಾಡ್ತಿರಲ್ರಿ ನೀವು. ಕಣ್ಣಿಗೆ ಎದ್ದು ಬರೋ ಹೆಣ್ಮಗಳು ಕಾಣಿಸ್ತಿ, ಕೊಳ್ಳಾಗ ಒಂದ್ ಗುದ್ದಿತ್ತಂದ್ರ ಯಾವ ಮಗನ್ ನೋಡೋದಿಲ್ಲ. ಅದಕ್ಕೆ ಹೇಳ್ದೇನ್ರಿ ನಾ. ನನ್ ಮ್ಯಾಗೆ ಬರ್ತೀರಿ ಹೊಳ್ಳಿ.
ನೀ ಹೇಳುದು ಬರೋಬ್ಬರ ಐತಿ ಅಪ್ಪಣ್ಣ, ಆದ್ರ ನನ್ ಗಂಡ ಸತ್ತು ಸವಾ ತಿಂಗಳಾಗಿಲ್ಲ, ಈಗ ಲಗ್ನ ಆದ್ರ ಮಂದಿ ಏನಂತಾರ?
ಮಂದಿದ ಯಾಕೆ ಕೇಳಕ್ ಹೋತಿ ಯವ್ವ ನೀ? ಮಂದಿದ ಯಾಕೆ ಕೇಳಕ್ ಹೋತಿ? ಮಂದಿ ನಿನ್ ಪರಿಸ್ಥಿತಿ ನೋಡ್ತಾರ. ಸುಮ್ಮನ ಹೇಳ್ದಂಗ ಮಾಡಿ ಒಂದು ಚಲೋ ವರ ನೋಡಿ ಮದ್ವೆ ಆಗು. ಊರ್ದು ಆಸ್ತಿ ಅದ, ಯಾರ ಪಾಲಿಗೆ ಮಾಡಿ ಹೋಗ್ತೇನು ನೋಡವ. ನನ್ಗೆ ಎಟ್ ತಿಳಿತದ ಅಷ್ಟ್ ಹೇಳಿನಿ, ಮುಂದೆ ನೀ ಹೆಂಗ್ ಮಾಡ್ತಿ ಮಾಡು. ಓದ್ತೀನ, ನನ್ನ ಕೆಲಸ ಭಾಳ.
ಈ ಅಪ್ಪಣ್ಣ ಹೇಳೋದು ಖರೆ ಐತಿ. ಈ ಸಮಾಜದಾಗ ಕೊಳ್ಳಾಗ ತಾಳಿಲ್ಲ ಅಂದ್ರ ಮಂದಿ ಒಂಥರಾ ನೋಡ್ತೈತಿ. ಅಲ್ಲ, ಇವ ಹೇಳ್ದಂಗ ನಾನು ಯಾರನ್ನಾರೇ ಒಬ್ಬರನ್ನ ಲಗ್ನ ಆಗ್ಲೇನೋ? ಆ ಟಗರ್ ಕೂದ್ಲಿನೋ ಬೇಡ, ಅವನೇನಾರ ಲಗ್ನ ಆದಂದ್ರ ಇಡೀ ಆಸ್ತಿ ಎಲ್ಲ ಮಾರಿ ನನ್ನ ರೋಡಿ ತರ್ತಾನವ. ಅವ ಸುಮ್ಮ ಖಾಯಂ ದುಡ್ದವದಾನವ ಸಿದ್ದಪ್ಪ, ಅವನೇ ಲಗ್ನ ಆಗ್ಲೇನೋ? ಯಾಕಂದ್ರ ಅವ ಶಿಸ್ತಾಗಿ ಹರಗ್ತಾನ, ಬಿತ್ತಾನ, ಎಲ್ಲಾ ಚಲೋತ್ನಾಗೆ ನೋಡ್ಕೊಂಡ್ ಹೋಗ್ತಾನ.
ಹಿಂಗ ಮಾಡಿದ್ರೆ ಹೆಂಗ ಸಿದ್ದಪ್ಪ?
ಹೆಂಗ ಅಂತೀಯಪ್ಪ ಶಂಕರಪ್ಪ?
ನೋಡ, ಕಂಡಪಟ್ಟಿ ಆಸ್ತಿ ಅದ, ಹರಿಯದ ಹೆಣ್ಮಗಳು. ಇಂದಿಲ್ ನಾಳಿಕಿ ಮತ್ತೊಬ್ಬರ ಪಾಲು ಆಗಾಕಿನೇ. ಒಟ್ಟು ಆಸ್ತಿ ಇದು ಮತ್ತೊಬ್ಬರಿಗೆ ಹೋಗೋದು. ನಾವ್ರೇ ಕಾಯಂ ದುಡ್ದವ್ರಿ. ನಾ ಅತ್ತೀನಿ, ಈಕಿನ ಯಾರು ನೋಡ್ಲಾಕ್ ಬರ್ತಾರಲ್ಲ ಅವ್ರ ಮುಂದೆ ಈಕಿಗೆ ಜಡ್ಡದ ಮದುವೆ ಆಗ್ಬೇಡ್ರ ಅಂತ ಹೇಳಿ ಹೊಳ್ಳಿ ಕಳಿಸಿ ಕಾಯಂ ನಾವೇ ಇಟ್ಕೊಂಡ್ರೆ ಹೆಂಗ?
ಒಂದ್ ಬಾಯಿಗೆ ಇಟ್ನಿ ಅಂದ್ರ ನಿನ್ನ ಅವನ ನಾಗರಮುನ್ನೋಳಿ ದವಾಖಾನ್ಯಾಗ ಅಡ್ಮಿಟ್ ಆದಿ.
ಯಾಕ?
ಯಾಕೋ ಹುಚ್ಚ ನನ್ನ ಮಗನ, ಆಕಿನ ನಾ ಮದ್ವೆ ಆಗ್ಬೇಕಂತೇಳಿ ಆಸೆ ಇಟ್ಕೊಂಡ್ ಕುಂತೀನಿ.
ನೀ
ಮಗನ ಜಡ್ಡ ಐತೆ ಅದು ಐತೆ ಅಂತೇಳಿ ಹಂಚಿಕೆ ಹಾಕಿ ನಮ್ಮನ್ನ ಅಲ್ಲಿ ಹತ್ರ ಹೋಗ್ಲಾರ್ದಂಗ್ ಮಾಡ್ಬೇಕಂತೇನ?
ಯಪ್ಪ, ನೀ ಮದುವೆ ಆಗ?
ಹಾ, ಯಾಕ ನಾ ಗಂಡಸಲ್ಲ?
ನಾನು ಹುಳಿ ಉಪ್ಪು ಏನು ತಿನ್ನಂಗಿಲ್ಲ ಏನ?
ಅಲ್ಲ, ಇಂಥ ಹರಿಯದವ್ರಿಗೆ ಕಣ್ಣೆತ್ತಿ ನೋಡುವಳಕಿ ಇನ್ ನಿನಗೆ ಹೆಂಗ್ ನೋಡ್ತಿರ್ಬೇಕು?
ಹಾ, ನಿನ್ನವನ ಹರಿಯದವ್ರ ಹರಿಯದವ್ರ ಅಂದ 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 ಹರೆ ಗಂಡನ್ ಕಳ್ಕೊಂಡು ಕುಂತಾಳ. ಸೋಮಲಿ ಮಗನ ಸಂಸಾರ ಮಾಡೋ ಯೋಗ್ಯತೆ ಇರ್ಬೇಕು.
ಬಾ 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 ಬಾ, ಭಾರಿ ಸಂಸಾರಸ್ಥ ಮಗ ನೀ.
ಹಾ, ಯಾರು ಲೇ, ಆಕಿಗೆ ಏನು ಕಡಿಮೆ ಮಾಡಂಗಿಲ್ಲ ಮದುವೆ ಆದ್ರ.
ನೀನು ಮದುವೆ ಆದ್ರ ಈಗೇನಿಲ್ಲ.
ಹಾ, ಏ ಆಕಿ ಹ್ಞೂ ಅಂತಾಳ.
ಈಗ ಆಕಿ ಜೇರ್ ಏನ್ರ ಹ್ಞೂ ಅಂದ್ರ ಆಕಿನ ಹೂನ್ಯಾಗ ಇಟ್ಟಂಗ ಇಡ್ತಿ ನೋಡು, ಹೂನ್ಯಾಗ ಇಟ್ಟಂಗ.
ಹಾ, ನೀನೇ ನೀ ಹೂನ್ಯಾಗ ಇಟ್ಟಂಗ ಇಟ್ರೆ ಮಗನ ನಾ ಫ್ರಿಜ್ನ್ಯಾಗ ಇಡ್ತೀನಿ, ಫ್ರಿಜ್ನ್ಯಾಗ.
ಆ ಬಾಳ ಆಸೆ ಇಟ್ಕೊಂಡಿಪ್ಪ.
ಅಲ್ಲ, ಆಕಿ ಹ್ಞೂ ಅನ್ನತಾಳೆ ನನಗ.
ಈ ಮಗ ಆ ಕಡೆದೇ ಬಂದಲ್ಲ, ಇವ ಯಾಕೆ ಆ ಕಡೆ ಹೋಗಿದ್ದ?
ಅದಕ್ಕೆ ಇವನು ಏನಾರ ಈ ಕಣ್ಣು ಹಾಕ್ಯಾನ ನೋಡ, ಹುಚ್ಚು ನನ್ನ ಮಗ.
ಆ ಸಣ್ಣಗೆ ಸಣ್ಣಗೆ ಜರ ಸುಳು ತೆಗಿಲ್ಲ ಈ ಮಗಂದ.
ಬರ್ಲಿ ತಡಿ.
ನೋಡಿ, ಕೆಲ್ಸ ಇಲ್ಲ ಬಗಸಿಲ್ಲ ಹೆಂಗ್ ಕೂತಾರ ಮಕ್ಕಳು. ಆಕಿಂದೇ ಚಿಂತೆ ಮಾಡತ್ತಾರ ನಾವು, ಆಕಿನ ಬಗ್ಗೆನೇ ಮಾತಾಡ್ತಿರ್ತಾರೆ. ಏನಪ್ಪಾ ಹೆಂಗ್ ಕೂತಿರ್ಲ ಇಬ್ರು?
ಹಾ, ನಾವ್ ಕುಂತೀವಿ. ಏನ್ ಈ ಕಡೆಯಿಂದ ಬಂದಿಲ್ಲ, ಏನ್ ತಿದ್ದಿ ಬಂದಿ?
ಹೋಗಿದ್ನಿ ಸಾವುಕಾರ್ತಿ ಬಲ್ಲಿ.
ಹಾ, ನಾನು ಕೇಳಿಲ್ಲನು?
ಹಾ, ಇಬ್ಬರಿಗೆ ಕೇಳು.
ಹಾ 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 ನೋಡ.
ಇಬ್ಬರಿಗೆ ಕೇಳಾಳತ್ತ.
ಹಾ,
ಏನ್ ನೋಡ್ತಿ? ಮೊದಲು ಯಾರು ನಾನು ಕೇಳಾಳ, ಇವನ್ ಕೇಳಾಳ?
ಫಸ್ಟ್ ನಾ ಕೂತಿಂದ ನನಗ್ ಕೇಳು.
ಏ ಹೊಸ ಮಗನ, ನಾನ್ ನಿಮ್ ಬಗ್ಗೆ ಕೇಳತ್ತಿಲ್ಲ, ನಮ್ ಬಗ್ಗೆ ಅಟ್ಟೆ ಹೇಳಲ್ಲತ್ತೀನಿ.
ಹಾ, ನಿಮ್ಮಿಬ್ಬರು ಹೋಗ.
ಹಾ
ಹಾ ಕೇಳ, ಇಬ್ಬರಿಗೆ ಕೇಳ, ಇಬ್ಬರಿಗೆ ಮೆಟ್ಟ ಹರಿತಾನ ಹುಡುಕಿನಿ ಅಂದ.
ಏಯ್ ಸುಳ್ಳು ಯಾಕೆ ಹೇಳ್ತೀವಿ? ನಾನು ಹೊಗಳಿರ್ಲಿಲ್ಲ ಆಕಿ.
ಏ ನಾ ಹೇಳ ನಿನಗ ಒಂದ್ ಮಾತ, ಹೊಡೆದ್ರೆ ಮೆಟ್ಟ ತೊಂದ್ ಇವಂಗ್ ಹೊಡಿಬೋದು, ಇಲ್ಲ ನಿನಗ್ ಹೊಡಿಬೋದು.
ಹಾ,
ನನಗ್ ಹೊಡ್ಯಾಕ್ ಸಾಧ್ಯನೇ ಇಲ್ಲ ಆಕಿ.
ಯಾಕ ನನಗ್ಯಾಕ
ಮತ್ ನೀನು ಏನೋ ಕಿತಾಪ್ತಿ ಮಾಡಿ ಬಂದಿರ್ತಿ.
ಅಂತ ಮಗ ಅಲ್ಲ ನಾ ಬುದ್ಧಿ ಮಾತೇ ಹೇಳಿರ್ತೀನಿ.
ನಂದ
ನಿಂದ ನಿಂದ ನಿಂದೇ ಅದ ಈ ಚಾನ್ಸ್.
ಸತ್ಯ, ಏ ಸತ್ಯ ಸತ್ಯ, ಜರ ಸಮಾಧಾನ ಮಾಡ್ಕೋ.
ಸಿದ್ದು ತಲ್ದುಮ್ ಕೇಳಾತಿದ್ಲ, ಮನ್ಯಾಗಿಲ್ಲ, ನೀನೇ ಬರೋ ಮುಂದ್ ಒಂದೆರಡ್ ತಗೊಂಡ್ ಬಂದ್ಬಿಡ.
ಹಾ ಯವ್ವ, ತೆಲುಗು ತೊಂಬರಂದ್ರಿ.
ಸತ್ಯ ಸತ್ಯ
ಯಾಕೆ
ಅಲ್ರಿ, ಅವಾಗ ಯಾಕೆ ಕೇಳತ್ತೀರಿ ನೀವು ತೆಲ್ದುಮ್ ತೊಂಬ ಅಂತೇಳಿ? ನನಗೆ ಹೇಳ್ರಲ್ಲ, ನಾ ಹೋಗಿ ತೊಗೊಂಬರ್ತೀನಿ ಹೊಸ ಬಾಜಾರ್ದಾನು.
ಮಗನಿಗೆ ಹೇಳಿದ್ದೆ ನನಗ, ಮಗನ ನಿನಗೇನು ಅಲ್ಲೇ ಮಂದಿದ್ ಯಾಕೆ ಹೊಟ್ಟಿ ಕಿಚ್ಚು?
ಏ ನೀ ಏನ್ ಮಾರ್ಕೆಟ್ ಹೋಗಿ ತಂದು ಕೊಡೋದಾಕತಿ ಈಗ?
ಆ
ನಾ ಹೋಗಿ ನಾ ತೊಗೊಂಬರ್ಲೇನ್ರಿ?
ಯಾಕ ನೀ ಯಾಕೆ ತರ್ತಿದ್ಯ? ಅವ್ರು ಹೇಳಿದ್ದು ನನಗ.
ಸಿದ್ದು, ಅವ್ರದೆಲ್ಲ ನೀನ್ ತಲೆ ಕೆಡಿಸ್ಕೋಬೇಡ. ಅಲ್ಲಿ ಬೆಡ್ರೂಮ್ ಹೊಲ್ಸಾಗದ, ಬಾ ಜಾಡಸ್ ಬಾ.
ಅಲ ಇವನ ಅಪ್ಪ
ಹಾ.
ಬಿಟ್ಬಿಡು ಇನ್ನು.
ಗಿಡಗದ ಕೈಯಾಗ ಗಿನಿ ಸಿಕ್ಕಂಗ ಆಯ್ತಲ್ಲೋ.
ಏಯ್,
ಇವ್ನವ್ನ ಇದಕ್ರಿ ಬಿಕಾರಿಗೆ ಬಿಸಿ ರೊಟ್ಟಿ ಸಿಕ್ಕಂಗ ಆಯ್ತು ಬಿಡು ಈಗ ಸಿದ್ದಪ್ಪ.
ಅದೇ ಅಂದ್ರೆ.
ಅಲ್ಲ, ಈಕಿ ಬೆಡ್ರೂಮ್ ಜಾಡಸ್ಲಾಕ ಕರ್ಕೊಂಡ್ ಹೊಂಟಾಳ.
ಹ್ಮ್.
ಮ್ಯಾಗಿಂದು ತೆಳಗಿಂದು ಎಲ್ಲಾನೇ ಜಾಳಿಗೆ ತೆಗೆದು ಬರ್ತಾನ ಮಗ ಏನವ. ಅಲ ಮಗನ ಜಿಗದಾಡಿ ಜಿದ್ದು ಕಟ್ಟದಂಗೆ ಆಯ್ತಲ್ಲೋ ಅವನ್ ಕೆಲಸ.
ಡೇಂಜರ್ ಅದ ಮಗ. ಈಕಿ ನೋಡಿಕಿ ಕಸದ ಕರ ಕರ ಹುಡುಕದಂಗ ಇಲ್ಲೇ ಹುಡುಕ್ಯಾಡ್ಯಾಳ.
ಎಟ್ಟ ಆಸೆ ಇಟ್ಟಿದ್ದೆ ಗೊತ್ತನಕಿ ಮ್ಯಾಗನ.
ಹೋಲ್ ಬಿಡು, ಹೋಲ್ ಬಿಡು.
ದೋಸ್ತ,
ಹಾ.
ನನಗೆ ಯಾಕೋ ತಲೆ ಕೆಟ್ಟಂಗಾಯ್ತು. ನೀ ಫೋನ್ ಮಾಡಿ ಹೇಳ್ತೀನಿ, ಮಿಲಿಟ್ರಿ ತೊಗೊಂಬ ಹೋಗು. ಇನ್ನು ಕೆಲಸ ಆಗೋದಿಲ್ಲ ಹೋಗಿ ನೀ.
ಹಿಂಗಾಗಿ ಒಮ್ಮೆ ಹಾಳಾಗಿದೆವು.
ಇನ್ನು ಮತ್ತೆ ಹಾಳಾಕನ್ನ ಏನು ಈಕಿನ ಮ್ಯಾಗ ಎಟ್ಟ ಆಸೆ ಇಟ್ಟಿದ್ದೆ ಗೊತ್ತನ್ನ. ನೀ ಹೋಗ, ನೀ ಹೋಗಿ ಆ ಮಿಲಿಟ್ರಿ ಬಾಟ್ಲಿ ತೊಗೊಂಬ, ನಾ ಪಾಪಡಿ ಚೀಲ ಗಿಲಾಸ ತೊಗೊಂಬರ್ತಾನೆ.
ಟೈಮ್ ಆಗ್ಯದ, ಊಟಕ್ಕೆ ಬಿಡಾನು.
ಹೋಗಿ ನೀ, ಹೋಗಿ ನೀ, ಮೊದಲು ಹೋಗಿ ನೀ.
ಅಂದಂಗ ನೀವು ನನಗ ತೆಲುಗುಂ ತಗೊಂಬ ಅಂದ್ರಲ್ಲ, ಯಾಕ್ರಿ?
ಇಲ್ಲೋ ಸಿದ್ದ, ನೀನ್ ನೋಡ್ದಾಗಿಂದ ನನ್ ನಿದ್ದಿನೇ ಹಾಳಾಗೈತ್ ನೋಡು, ಅದಕ್ಕ ತಗೊಂಬ ಅಂದೆ.
ಹೌದಲ್ರಿ? ಯಪ್ಪ, ಬರ್ರಿ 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 ಬರ್ರಿ. ಹ್ಮ್.
ಮಾತಾಡ್ಸಿದ್ದ, ಯಾಕ ನಾಚ್ಕೊಳತಿ?
ಅಂದಂಗ ನೀವು ನನ್ನ ಮದುವೆ ಆಗಾಕ ಒಪ್ಕೊಂಡ್ರಿ ಅಂದಂಗ ಆತು.
ಯಾಕ ಸಾಹೇಬ್ರಿಗೆ ನೀ ಮಾತ್ ಕೊಟ್ಟಿಲ್ಲ ನನ್ ಚಂದಾಗೆ ನೋಡ್ಕೊಂತೀನಂತ? ನನ್ಗೂ ಬ್ಯಾಸ್ರ ಆಗೈತ್ ಸಿದ್ದ, ಸಮಾಜದಾಗ ತಾಳಿ ಇರ್ಲಾರ್ದನೆ ಅಡ್ಡಾಡೋದು ಬಹಳ ಕಷ್ಟ ಐತಿ. ಅದಕ್ಕ ನಾ ನಿನ್ ಮದ್ವೆ ಆಗ್ಬೇಕ್ ಅನ್ಕೊಂಡಿನಿ. ಬಾ, ನನ್ ಕೊಳ್ಳಿಗಿ ತಾಳಿ ಕಟ್ ಬಾ, ಬಾ.